ನಿರೀಕ್ಷೆಯಂತೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಇವತ್ತು ಅಂತ್ಯಗೊಂಡಿದೆ. ಏಳು ಸ್ಥಾನಗಳಲ್ಲಿ ನಾವು ನಾಲ್ಕು ಸ್ಥಾನಗಳನ್ನ ಗೆದ್ದಿದ್ದೀವಿ. ರಾಮದುರ್ಗ ಒಂದು ಗೆಲ್ಲಬೇಕಾಗಿತ್ತು, ಒಂದು ಅದು ಸೋತಿದ್ವಿ. ಎರಡು ಮಾತ್ರ ಮುಂಚೆನೆ ನಮಗೂ ಹುಕ್ಕೇರಿ ಮತ್ತು ಅಥಣಿಯಲ್ಲಿ ಮಾತ್ರ ಯಾವುದೇ ಸ್ಪರ್ಧೆ ಹೊಂದಿರಲಿಲ್ಲ. ರಾಯಬ ಹುಕ್ಕೇರಿಯಲ್ಲಿ ಮಾತ್ರ ಸ್ಪರ್ಧೆ ಮಾಡಿದ್ವಿ, ರಾಮದುರ್ಗದಲ್ಲಿ ಮಾಡಿದ್ವಿ, ಅಲ್ಲಿ ಎರಡು ಮಾತ್ರ ನಾವು ಸೋತಿದ್ದೀವಿ. ಸೊ ನಾಲ್ಕನ್ನ ಚುನಾವಣೆ ಗೆದ್ದಿದ್ವಿ. ಇದು ಮುಂಚೆ ಆದಂತ ಎಲ್ಲ ಒಂಬತ್ತು ಸೀಟ್ಗಳು ಕೂಡ ನಮ್ಮ ಪರವಾಗಿದೆ ಅಂತ ಹೇಳಿದ್ವಿ. ಇವತ್ತು ಕೂಡ ಅವರು ನಮ್ಮ ಪರವಾಗಿದ್ದಾರೆ. ಒಟ್ಟಾರೆಯಾಗಿ ನಿಮಗೆ ಹೇಳಿದಂತೆ ನಾವು ಗೆಲ್ತೀವಿ, ನಮ್ದೇ ಆಡಳಿತ ಅಂತ ಹೇಳ್ತೀವಿ. ಆ ರೀತಿ ಇವತ್ತ ಜನ ಆಶೀರ್ವಾದ ಮಾಡಿದರೆ ನಮ್ಮ ಪರವಾಗಿ ಇದೆ. ಭಾರತದವರು ಹೇಳಿದಂಗೆ ಉತ್ತಮ ಆಡಳಿತ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವರು ಸ- ಎಲ್ಲ ಸವಲತ್ತುಗಳು ಡೈರೆಕ್ಟರ್ ನಡೆಸಬೇಕಾಗ್ತದೆ. ನಮ್ದೇನಿದ್ರು ಕೂಡ ಅದಕ್ಕೆ ಮಾರ್ಗದರ್ಶನ, ಸರ್ಕಾರದ ಸಿಗುವಂತ ಸವಲತ್ತುಗಳಿರ್ಬೋದು ಅಥವಾ ಅವ್ರಿಗೆ ಏನಾದ್ರು ಸಹಾಯ ಬೇಕಾದ್ರೆ ಮಾಡುವಂತ ನಾವು ಹೊರಗಡೆ ಇದ್ದು ಪ್ರಯತ್ನ ಮಾಡ್ತೀವಿ. ನಾವೆಷ್ಟೇ ಹೇಳ್ತೀವಿ, ಮಾದರಿಯಾಗಿ ನಡೆಸಿ ಬ್ಯಾಂಕನ್ನ. ನಾವೆಲ್ಲ ಬೇರೆ ಕಡೆ ಹೇಳ್ತೀವಿ, ಬೇರೆ ಬೇರೆ ಬ್ಯಾಂಕ್ ಒಳ್ಳೇದಿದೆ ಅಂತ. ಅದಕ್ಕಿಂತಲೂ ಹೆಚ್ಚಿಗೆ ನಂಬರ್, ಹೆಚ್ಚಿಗೆ ಸ್ಥಾನ ಪಡೆದು ಮುಂದಿನ ಐದು ವರ್ಷಗಳಲ್ಲಿ ಚುನಾವಣೆಗೆ ಹೆಚ್ಚು ಪರಿಣಾಮಕಾರಿಯಾಗಿ ಆಡಳಿತ ಕೊಡುವಂತ ವಿನಂತಿಯನ್ನು ಮಾಡ್ತಿದ್ವಿ. ಬಹಳಷ್ಟು ಇದರಲ್ಲಿ ಚುನಾವಣೆ ಗೆಲ್ಲೋದ ಇಲ್ಲದ ಗೊತ್ತಿತ್ತು ಮುಂಚೆ, ಆದ್ರೂ ಕೂಡ ಅಪಪ್ರಚಾರ ಮಾಡಿ ನಾವು ಇಲ್ಲಿ ಗೆಲ್ತೀವಿ, ಅಲ್ಲಿ ಗೆಲ್ತೀವಿ, ಇಲ್ಲಿ ಗೆಲ್ತೀವಿ ಅಂತ ಕೂಡ ಹೇಳುವಂತ ಮಾಡಿದ್ದಾರೆ. ಇನ್ನು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇಡೀ ರಾಜ್ಯ ತುಂಬಾ ದೊಡ್ಡ ಪ್ರಚಾರ ಆಗಿದೆ. ಇವತ್ತಿಂದ ಅದಕ್ಕೆ ತೆರೆ ಬೀಳಬೇಕು. ಮತ್ತೆ ನಾಳೆ ಬೇರೆ ಯಾವ ಕಡೆ ಜಿಲ್ಲೆಗೆ ಅದು ಹೋಗಲಿ, ನಮ್ಮ ಜಿಲ್ಲೆ ಶಾಂತಿ ಇರಲಿ. ಇನ್ನೊಂದನೆ ಈಗಾಗಲೇ ಲಕ್ಷ್ಮಣ್ ಸವದಿ ಅವರು ಅಲ್ಲಿ ಹೇಳಿದ್ದಾರೆ, ಮತ್ತೊಂದು ಆಡಳಿತ ಚರ್ಚೆಗೆ ಬರ್ತೈತೆ. ನಾವೆಲ್ಲ ಒಂದೇ ಒಂದು ವಿಷಯದಾಗ ಇಷ್ಟು ಜನ ಇದ್ದೀವಿ, ನಾವ್ಯಾಕೆ ಮಾಡೋದು ಅಂತ ಈಗಾಗಲೇ ಒಂದು ಬೀಜ ಬಿತ್ತಿದ್ದಾರೆ. ಅದು ಯಾವುದು ಕೂಡ ವರ್ಕೌಟ್ ಆಗೋಲ್ಲ. ಇದು ಎಲ್ಲ ಕೂಡಿ ಚುನಾವಣೆ ಮಾಡಿದ್ವಿ, ನಾವು ಹೆಚ್ಚು ನೀವು ಹೆಚ್ಚಲ್ಲ. ಯಾರು ಒಮ್ಮತದಿಂದ ಆಯ್ಕೆ ಮಾಡ್ತಾರೆ ಅಧ್ಯಕ್ಷ ಅವರಾಗ್ತಾರೆ. ಈ ಹದಿಮೂರರಲ್ಲಿ ಇವರು ಹೊರಗಡೆಯಿಂದ ಕೂತು ಈಗಾಗಲೇ ಹೊಸ ಅಂದ್ರೆ ಮತ್ತೆ ಚರ್ಚೆಯಲ್ಲಿ ಇರಬೇಕಲ್ಲ ಅಧ್ಯಕ್ಷ ಆಗುವವರಿಗೆ ಅಂತ ಒಂದು ಹೊಸ ಕಲೆಯನ್ನು ಸಂಶೋಧನೆ ಮಾಡಿ ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಬೇಡಂತ ತಮ್ಮಲ್ಲಿ ವಿನಂತಿ. ಬಹುಶಃ ಜಾಸ್ತಿ ಇರೋದು ಅವಶ್ಯಕತೆ ಇಲ್ಲ. ಜನರ ಆಶೀರ್ವಾದ, ನಮ್ಮ ಗುಂಪು ನಿರೀಕ್ಷೆಯಂತೆ ನಾವು ಇವತ್ತ ಡಿ ಸಿ ಬ್ಯಾಂಕ್ ಅನ್ನ ಅಧಿಕಾರ ಚುಕ್ಕಾಣಿ ಹಿಡಿಯಲಿ ಯಶಸ್ವಿಯಾಗಿ.
ಸರ್, ಈ ಒಂದು ಚುನಾವಣೆಯಲ್ಲಿ ಜಾರಕಿಹೊಳಿ ಕುಟುಂಬವನ್ನು ಬಹಳಷ್ಟು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ ಇಡೀ ಜಿಲ್ಲೆಯಲ್ಲಿ ಒಂದೆಲ್ಲೋ ಒಂದ್ ಕಡೆ ನಿಮ್ಮ ಹೆಸರು ಕೆಡಿಸುವಂತ ಪ್ರಯತ್ನ ಕೂಡ ಆಯ್ತಾ ಅಂತ ಅನ್ಸುತ್ತಾ?
ಇಲ್ಲ, ಏನ್ ಚುನಾವಣೆ ಬಂದಾಗ ಸ್ವಾಭಾವಿಕ, ಎದುರಾಳಿ ಕೂಡ ಅವ್ರ ಕೆಪಾಸಿಟಿ ಕೂಡ ಜನ ನೋಡ್ತಾರೆ, ಅವ್ರದ್ದು ಏನು ಕೆಪಾಸಿಟಿ ಅವ್ರದ್ದು ಅಸೆಸ್ಮೆಂಟ್ ಮಾಡ್ತಾರೆ. ಈಗ ನಾ ಏನೋ ಹೇಳಿದಂತ ಜನ ಎಲ್ಲ ಕೇಳಲಿಕ್ಕೆ ಹೋಗಲ್ಲ. ಸೊ ಅದನ್ನ ನಾವು ಬಹಳ ನೆಗ್ಲೆಕ್ಟ್ ಆಗಿ ನೋಡಿದೀವಿ. ಆ ರೀತಿ ನೋಡಿ ಏನೋ ಒಳ್ಳೆ ಸಲಹೆ ಇದ್ರೆ ಕೊಡ್ಲಿ, ಅದನ್ನ ನಾವು ಸ್ವೀಕಾರ ಮಾಡ್ತೀವಿ. ಅನಾವಶ್ಯಕ ಆರೋಪ ಮಾಡೋದ್ರಲ್ಲಿ ಯಾವ ಸಂತೋಷ ಇಲ್ಲ, ಅದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ.
ಸರ್, ಈಗ ಒಂದು ವಿಚಾರ ಏನು ಅಂತಂದ್ರೆ, ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ಜಾರಕಿಹೊಳಿ ಫ್ಯಾಮಿಲಿಯನ್ನು ಹೆಸರು ಕೆಡಿಸೋದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಅವ್ರ ಅಡ ಆಡಳಿತಕ್ಕೆ ಬಂದ್ರೆ ಇಡೀ ಡಿಸಿಸಿ ಬ್ಯಾಂಕ್ ಅನ್ನ ದಿವಾಳಿ ಮಾಡ್ತಾರೆ, ಲೂಟಿ ಮಾಡ್ತಾರೆ ಅನ್ನೋ ರೀತಿ ಒಳಗ ಜನರಿಗೆ ಒಂದು ಸಂದೇಶ ಕೊಟ್ಟಿದ್ದಾರೆ.
ಎಲ್ಲ ಕೊಟ್ಟರೆ ಆಯ್ತು, ಕ್ಲೋಸ್ ಆಯ್ತಲ್ಲ. ಈಗ ಕೊಟ್ಟಿದ್ದಾರೆ ಜನ ನಮ್ಗೆ ಆಡಳಿತ ಒಂದು ವರ್ಷ ನಡೆಸಿದೀವಿ ನಾವು. ಅನ್ನ ಸಾಬ್ ಅಪ್ಪ ಸಾಬ್ ಕುರುಗಡಿ ಅವರು ಒಂದು ವರ್ಷ ಅಧ್ಯಕ್ಷ ಕೆಲಸ ಮಾಡಿದ್ದಾರೆ. ಆ ಅವಧಿಯಲ್ಲಿ ಒಳ್ಳೆ ಆಡಳಿತ ಕೊಟ್ಟಿದ್ದಂತ ಮೊನ್ನೆ ಕೂಡ ಹೇಳಿದ್ದೀನಿ. ಸೊ ಈಗ ಒಂದು ವರ್ಷದಲ್ಲಿ ಮಾದರಿಯಾಗಿ ನಾವು ಮಾಡಲ್ ಮಾಡಿದ್ವಿ. ಅದೇ ಮಾಡಲ್ ಕೂಡ ಮುಂದಿನ ಐದು ವರ್ಷದಲ್ಲಿ ಮುಂದುವರ್ತದೆ, ಯಾರಿಗೂ ಆತಂಕ ಪಡುವ ಅವಶ್ಯಕತೆ ಇಲ್ಲ.
ಸರ್, ಈಗ ಇದುವರೆಗೆ ಏನು ಮತದಾನ ಆಗೋವರೆಗೂ ಒಳಗೊಂದಿದೆ ಹೊರಗೊಂದ್ ರೀತಿ ಇದೆ ಅಂತ ಹೇಳ್ತಾ ಇದ್ರು. ಈಗ ಮತ್ತೆ ಹೇಳ್ತಾ ಇದ್ದಾರೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಾವೇ ಆಗ್ತೀವಿ, ಯಾಕಂದ್ರೆ ಒಳಗೊಂದಿದೆ ಹೊರಗೊಂದಿದೆ ನೋಡ್ತಾ ಇರಿ ಅಂತ ಹೇಳಿ,
ಮತ್ತೆ ಮೊನ್ನೆ ಆರೋಗ್ಯ ಇಲಾಖೆ ಏನೋ ಹೇಳಿದ ಚೀಟಿ ಇದೆ ಇತ್ತಿದೆ ಅಂತ, ಮತ್ತೆ ಅದು ಮುಗಿದಲ್ಲ, ಕ್ಲೋಸ್ ಆಯ್ತು.
ನಾಲ್ಕು ಎಕ್ಕ ಇದೆ ಅಂತ ಹೇಳಿ.
ನಾಲ್ಕು ಎಕರೆ ಇದೆ ಚೀಟಿ ಇದೆ ಅಂತ ಹೇಳಿದ್ರು, ಕ್ಲೋಸ್ ಆಯ್ತು. ಅದಕ್ಕೆಲ್ಲ ಈಗ ಮುಂಚೆ ಹೇಳಿದ್ರೆ ಈಗಾಗಲೇ ಅಲ್ಲಿ ಒಂದ್ ನಾಲ್ಕೈದು ನಮ್ಮ ನಮ್ಮ ಸದಸ್ಯರೇ ಕರ್ಕೊಂಡು ಅಲ್ಲಿ ಹೇಳ್ತಾ ಇದ್ದಾರೆ, ನಾವ್ಯಾಕ ನಾವೇ ಕೂಡಿ ಒಂದೇ ಮಾಡೋಣ, ಅವ್ರಿಗೆ ಯಾಕೆ ಸಣ್ಣ ಆಗುತ್ತೆ. ಈಗಾಗಲೇ ಈಗ ಒಂದು ತಾಸಿಂದ ಈಗಾಗಲೇ ಹೊಸ ತಳಿ
ಅಂದ್ರೆ ನಿಮ್ಮವ್ರನ್ನ ಸಂಪರ್ಕ ಮಾಡ್ತಾ ಇದ್ದಾರೆ ಸರ್ ಲಕ್ಷ್ಮಣ್ ಸವದಿ ಅವರು.
ಸಂಪರ್ಕ ಅಲ್ಲಿ ಚುನಾವಣೆಯಲ್ಲಿ ಒಟ್ಟಿಗೆ ಇರ್ತಾರೆ ರಿಸಲ್ಟ್ ಅಲ್ಲಿ. ಅಲ್ಲಿ ಹೋದಾಗ ಅವ್ರು ಹೇಳ್ತಾ ಇದ್ರಂತೆ ಒಟ್ಟಿಗೆ ಮಾಡೋಣ ಅಂತ. ಅದು ಚರ್ಚೆ ಬೇಡ ಅಂತ ನಾ ಹೇಳೋದು. ಅದು ಯಾವುದು ಕೂಡ ಸಕ್ಸಸ್ ಆಗೋಲ್ಲ, ಚರ್ಚೆ ಬೇಡ ಅನಾವಶ್ಯಕ.
ಅಲ್ಲ, ಜಾತಿ ಟ್ರಂಪ್ ಕಾರ್ಡ್ ಯೂಸ್ ಮಾಡ್ಕೊಂಡ್ಬಿಟ್ಟು ಅದನ್ನ ನಿರ್ದೇಶಕ ಸ್ಥಾನ, ಇದು ಅಧ್ಯಕ್ಷ ಸ್ಥಾನ.
ಈಗಾಗಲೇ ಮಾಡ್ಲಿಕ್ಕೆ ಯಶಸ್ವಿ ಮಾಡಿದ್ರೆ ಜಾತಿ ಟ್ರಂಪ್ ಕಾರ್ಡ್ ಮಾಡ್ಲಿಕ್ಕೆ ಯಶಸ್ವಿ ಆಗಿಲ್ಲ, ಅವರು ಜನ ಅದನ್ನ ನೋಡಿಲ್ಲ, ತಿರಸ್ಕಾರ ಮಾಡಿದ್ರೆ. ಯಾರು ಒಳ್ಳೆಯ ಆಡಳಿತ ಕೊಡ್ತಾರೆ ಅವ್ರ ಪರವಾಗಿದ್ದಾರೆ ಅಷ್ಟೇ.
ಅಶೋಕ್ ಪಟೇಲ್ ಅವರು ತಮ್ಮ ಜೊತೆ ಸಂಪರ್ಕ ಮಾಡಿದ್ರು, ಚುನಾವಣೆ ಬೇಡ ಅಂತ ಹೇಳಿದ್ರು. ಆದ್ರೂ ಕೂಡ ತಾವು ಚುನಾವಣೆ ಮಾಡಿ ಮುಂದಾದ್ರಿ ಅಂತ ಹೇಳಿ ಎಲ್ಲಾರು ಯಾರು ಶತ್ರುಗಳೆಲ್ಲ ಮಿತ್ರರಲ್ಲ ಅಂದ್ರೂ ಕೂಡ ಸತೀಶ್ ಜಾರಕಿಹೊಳಿ ಮನಸ್ಸು ಮಾಡಿದ್ರೆ ಅವರು ಚುನಾವಣೆ ಆಗ್ತಾ ಇರ್ಲಿಲ್ಲ.
ನೋಡಿ, ಅವ್ರಿಗೆ ಹೇಳಿದ್ದೀವಿ, ನೀವು ನಿಮ್ಮ ಹೆಸರು ಕಾಯ್ಕೊಳ್ಳಿ, ಈ ದಿವಸ ಅದನ್ನ ಹೊಂದಾಣಿಕೆ ಮಾಡಿ ನಿರ್ಣಯ ಮಾಡೋದು ಕೇಳಿದ್ದೀವಿ. ಮತ್ತೆ ನಿಮ್ ಸ್ಟೇಟ್ಮೆಂಟ್ ಏನ್ ಕೊಟ್ಟವ್ರ, ನಾ ಬಿದ್ರೆ ಮಂತ್ರಿ ಸ್ಥಾನ ಹೋಗಿ ಅಂತ ನಿಮಗೆ ಹೇಳ್ಬೋದು, ಅದನ್ನ ಏನ್ ಮಾಡ್ಲಿಕ್ಕೆ ಇಲ್ಲಿ ಹೋದಾಗ ಸೋತಿದ್ರು ಕೂಡ ಮಂತ್ರಿ ಆಗ್ಬೋದು, ಅದೇನು ಆಗಬಾರ್ದು ಅಂತ ಏನಿಲ್ಲ. ಆದ್ರೂ ಅವ್ರ ಒಳಗೆ ತರಾತುರಿಯಲ್ಲಿ ಮೂರು ನಿಮಿಷ ಮೂರು ಗಂಟೆ ಎರಡು ನಿಮಿಷ ತಕ್ಕೊಳ್ಳೋದು ಅಧ್ಯಕ್ಷ ಮಾಡಬಹುದಿತ್ತು. ಆದ್ರೆ ನಾವ್ ಹೇಳಿದ್ದೀವಿ ಹಂಡ್ರೆಡ್ ಪರ್ಸೆಂಟ್ ಅವರೇ ಆಗ್ತಿದ್ರು, ಅವ್ರನ್ನೇ ಮಾಡ್ತಿದ್ರು. ಯಾಕಂದ್ರೆ ಅವ್ರ ಎಂ ಎಲ್ ಎ ಅವ್ರ ಒಂದೇ ಕಣದಲ್ಲಿ ಇದ್ರೆ ಅವ್ರ ಬಿಟ್ಟು ನಮ್ಗೆ ಬೇರೆ ಮಾಡ್ಲಿಕ್ಕೆ ಆಪ್ಷನ್ ಇರ್ಲಿಲ್ಲ. ಆದ್ರೂ ಕೂಡ ಅವರು ಏ ಇವತ್ತು ಕೋಆಪರೇಟಿವ್ ಹೊಸ ನನಗೆ ತಿಳಿತಾ ಇಲ್ಲ, ಆ ಕಡೆ ಜನ ಹೋಗ್ತಾರ, ಈ ಕಡೆ ಹೋಗ್ತಾರ, ಈ ಕಡೆ ಹೋಗ್ತಾರ ಅಂತ ತಿಳಿತಾ ಇಲ್ಲ, ಅದಕ್ಕೆ ವಾಪಸ್ ಅಂತ ಹೇಳಿದ್ರು. ಅವ್ರು ಉಳಿದಿದ್ರೆ ಇವತ್ತು ನೂರಕ್ಕೆ ನೂರ ಮೆಂಬರ್ ಆಗ್ತಾರೆ.
ಸರ್, ಈಗ ವಿರೋಧಿಗಳು ಕೆಲವೊಂದು ಜಾತಿ
ಪತ್ರ ಬರೆದಿದ್ದಾರೆ ಕೇಂದ್ರ ಸರ್ಕಾರಕ್ಕೆ, ನಿಮ್ಮ ಹಳೆಯ ಪ್ರಕರಣಗಳಿಗೆ ಪತ್ರ ಬರೆದಿದ್ದೀವಿ ಅಂತ ಹೇಳಿ.
ಅದು ಪತ್ರ ಬಂದಾಗ ಎನ್ಕ್ವೈರಿ ಬಂದಾಗ ನೋಡೋಣ, ಅದು ಮುಗಿದು ಹೋದ ಅಧ್ಯಾಯ, ಅದು ಚರ್ಚೆ.
ವೈಯಕ್ತಿಕ ಹಿತಾಸಕ್ತಿಯನ್ನ ಇದೆ ಅವ್ರಿಗೆ ಏನಂತ?
ಅದೇನು ಏನು ಬೇಕಾದ್ರೆ ಬರೀ, ಅದೇನು ಎನ್ಕ್ವೈರಿ ಆದ್ರೆ ಆಗ ಅದಕ್ಕೆ ಸ್ವಾಗತ ಇದೆ, ಅದೇನು ಪ್ರಶ್ನೆ ಇಲ್ಲ.
ಸರ್, ಈಗ
ಅದು ಕೇಸ್ ಮುಗಿದು ಹೋಗಿದೆ, ಅದರ ಚರ್ಚೆ ಮಾಡುವ ಅವಶ್ಯಕತೆ ಇಲ್ಲ.
ಈಗ ವೈಯಕ್ತಿಕ ಟೀಕೆ ಟಿಪ್ಪಣಿ ಆಗೋಗಿತ್ತು ಇದುವರೆಗೆ.
ಸರ್, ಮುಂದಿನ ತೀರ್ಮಾನಗಳಲ್ಲಿ ಜನರಿಗೆ ಯಾವ ಎಲ್ಲ
ಇವತ್ತು ಹೊಸ ವಿಚಾರ ಏನು ಅಂತಂದ್ರೆ ಜಾತಿ ವಿಚಾರವನ್ನ ಮತ್ತೆ ಕೆಣಕ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಟಾರ್ಗೆಟ್ ಈ ರೀತಿಯಾಗಿ ಹೋಗ್ತಾ ಇದೆ ಅಂತ.
ಹೌದು, ನೋಡೋಣ, ಅದು ಕಾನೂನು ಇದೆ, ಅದು ಕಾನೂನು ಸೋಮೋಟೋ ಅವರ ಪೊಲೀಸರು ಕೇಸ್ ಹಾಕ್ತಾರ, ಇಲ್ಲ ಯಾರು ಕೇಸ್ ಹಾಕೇ ಹಾಕ್ತಾರೆ. ಯಾಕಂದ್ರೆ ಅವರು ಇಡೀ ಜಾತಿ ನಿಂದನೆ ಮಾಡಿದ್ರೆ ಖಂಡಿತವಾಗಿ ಅದು ಕಾನೂನು ಕ್ರಮ ಅನ್ವಯಿಸ್ತದೆ.
ಸರ್, ರೈತರಿಗೆ ಮುಂದೆ ಬರುವ ತೀರ್ಮಾನಗಳಲ್ಲಿ ಏನೆಲ್ಲ ಕೊಡುಗೆಗಳು ಸಿಗ್ಬೋದು ಸರ್?
ಸರ್, ಕಾನೂನು ವಿಚಾರವಾಗಿ ಸರ್, ಕಾನೂನು
ಅದು ಇನ್ನು ನೋಡುತ್ತೆ, ಯಾಕಂದ್ರೆ ಇನ್ನೂ ಇಪ್ಪತ್ತೆಂಟು ಕೋರ್ಟ್ದಲ್ಲಿದೆ. ಆವಾಗ ಇನ್ನು ನಾಲ್ಕು ರಿಸಲ್ಟ್ ಕ್ಲಿಯರ್ ಆದ್ಮೇಲೆ ಅದು ಎಂಟು ಹತ್ತು ಪರ್ಸೆಂಟ್ ನಂತರ ಅಧ್ಯಕ್ಷ ಸ್ಥಾನ ಆಗ್ತದೆ.
ಕಾನೂನು ವಿಚಾರವಾಗಿ ನಾಲ್ಕು ಏನು ತಾವು ಹೇಳಿದ್ರಿ ಸರ್ ಕ್ಷೇತ್ರಗಳ ಬಗ್ಗೆ, ಅದು ನಿರ್ಣಯ ಆಗ್ಬೇಕು ಇಪ್ಪತ್ತೆಂಟನೇ ತಾರೀಕಿಗೆ ಅಂತೇಳಿ. ಈ ಈ ಹಿಂದೆ ಬಹಳಷ್ಟು ಎಲ್ಲ ಅನುಭವ ಆಗ್ತಾ ಇದೆ.
ಇಪ್ಪತ್ತೆಂಟು ತಾರೀಕು.
ಈಗ ಯಾಕೆ ಕೋರ್ಟ್ ಮೆಟ್ಲೇರಿದ್ರು? ಅಷ್ಟೊಂದು ತುರ್ತಿನ ಚುನಾವಣೆ ಇತ್ತ ಇದು?
ಇಲ್ಲ, ಅದು ಕೆಲವು ಓಟ್ಗಳನ್ನು ಬಿಟ್ಟು ಹೋಗಿದ್ದು ಅಷ್ಟೇ. ಅದು ಓಟ್ಗಳನ್ನ ತರ್ಲಿಕ್ಕೆ ಹೋದಾಗೆ ಕಂಡೀಷನ್ ಆಗಿದೆ ಅಷ್ಟೇ. ಸೊ ಅದೇನಂತ ಸೀರಿಯಸ್ ಮ್ಯಾಟರ್ ಅಲ್ಲ.
ಒಟ್ಟು
ಮತ್ತೆ ಮೊನ್ನೆ
ಸರ್, ಈಗ ಅಧ್ಯಕ್ಷರು ಸರ್ ಈಗ
ಹದಿಮೂರು ಸ್ಥಾನಗಳಲ್ಲಿ ಗೆದ್ದಿದ್ದೀರಿ ಸರ್.
ಯಾವುದು?
ಅಧ್ಯಕ್ಷರು ಉಪಾಧ್ಯಕ್ಷರು
ಒಟ್ಟು ಹದಿಮೂರು ಸ್ಥಾನ ಗೆದ್ದಿದ್ದೀರಿ.
ಹದಿಮೂರು ಸ್ಥಾನಗಳಿದೆ.
ಲಿಂಗಾಯತರೇ ಮಾಡ್ತಾರೆ ಅಂತ ಹೇಳಿ ಪೈಲ ಹೇಳಿದ್ರು.
ಹುಕ್ಕೇರಿ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಸಾಯಂಕಾಲ ನಾಲ್ಕು ಗಂಟೆಗೆ ಮಾನ್ಯ ನ್ಯಾಯಾಲಯ ಆರ್ಡರ್ ಮಾಡುತ್ತೆ. ಮತ್ತೆ ರಾತ್ರಿ ಮೂರು ಗಂಟೆಗೆ ಅರ್ಜಿಯನ್ನು ಹಾಕ್ತಾರೆ ರಮೇಶ್ ಕತ್ತಿ ಅವರು. ಬೆಳಗ್ಗೆ ಮತ್ತೆ ಕೋರ್ಟಿಗೆ ಬರುತ್ತೆ.
ಅದೆಲ್ಲ ಕಾನೂನಲ್ಲಿ ಅವಕಾಶ ಇದೆ, ಕಾನೂನು ಅವ್ರಿಗೂ ಹೋಗ್ಲಿಕ್ಕೆ ಅವಕಾಶ ಇದೆ, ನಮಗೂ ಇದೆ ಮಾಡುವಂಥದ್ದು.
ಸರ್,
ಒಂದ್ ಕಡೆ
ಸರ್, ಈಗ ಅಧ್ಯಕ್ಷ ಸ್ಥಾನ ಅಧ್ಯಕ್ಷ ಅಧ್ಯಕ್ಷ ಸ್ಥಾನಕ್ಕೆ ಮಾನವ
ರಾಯಬಾಗದಲ್ಲಿ ನಲವತ್ತು ಡೆಲಿಗೇಟರ್ಸ್ಗಳನ್ನ ಸರ್, ರಾಯಬಾಗದಲ್ಲಿ ನಲವತ್ತು ಡೆಲಿಗೇಟರ್ಸ್ಗಳ ಪ್ರಮಾಣ ಪತ್ರಗಳನ್ನ ಕಸಿದುಕೊಂಡು ಇಟ್ಕೊಂಡ್ರು, ಅವ್ರನ್ನ ಕೂಡಿಟ್ಟಿದ್ರು. ನಂತರದಲ್ಲಿ ಇಪ್ಪತ್ನಾಲ್ಕು ಜನರದ ಡೆಲಿಗೇಟ್ಸ್ಗಳು ಇಟ್ಕೊಂಡ್ರು.
ಇಲ್ಲ ಇಲ್ಲ,
ಅಂದ್ರೆ ಇದೆಲ್ಲ ಏನಾಯ್ತು ಅಂತ ಸರ್? ಅಂದ್ರೆ ಅಪ್ಪಾಜಿ ಕುಲಗೋಡೆ ಅವ್ರ ಮೇಲೆ ಆರೋಪ ಮಾಡ್ತಾರೆ ಸರ್ ಸರ್ಕಾರ.
ಅದಕ್ಕೇನು ಪುರಾವೆ ಇಲ್ಲ, ಏನು ಪುರಾವೆ ಇಲ್ಲ.
ಅಲ್ಲ, ಹೋಗಿ ಕ್ಯಾಂಪಲ್ಲಿ ದೂರು ಕೊಟ್ಟಿದ್ದಾರೆ.
ಅದು ಎಫ್ I R ಕೂಡ.
ಕೊಟ್ಟಿದ್ದಾರೆ, ಎಫ್ I R ಆಗಿಲ್ಲ, ಒಂದು ದೂರ ಕೊಟ್ಟಿದ್ದಾರೆ ಅಷ್ಟೇ. ಅದು ಅವ್ರು ಹೇಳುವಂಥದ್ದು ಯಾವುದೋ ಪುರಾವೆ ಇಲ್ಲ. ಅದು ಅದೇನು ಕಾನೂನು ಹೋರಾಟ ಮಾಡ್ಲಿಕ್ಕೆ ಅವಕಾಶ ಇದೆ, ಅವ್ರೇನು ಹಂಗಾಗಿದೆ.
ಸರ್, ಈಗ ಅಧ್ಯಕ್ಷ ಸ್ಥಾನಕ್ಕೆ ಮಾನದಂಡ ಏನು?
ಎಲ್ಲರೂ ಕೂಡಿ ಯಾರು ಒಮ್ಮತ ಮಾಡ್ತಾರೋ ಅವ್ರು ಮಾಡ್ತಾರೆ. ಅವ್ರ ಒಮ್ಮತದ ಹದಿಮೂರು ಜನ ಕೂಡಿ ಅವ್ರು ಮಾಡ್ತಾರೆ.
ತಮ್ಮ ಸಹೋದರ ಯಾವಾಗಲೂ ಹೇಳ್ತಾ ಬಂದಿದ್ದಾರೆ, ಲಿಂಗಾಯತರ ಅಧ್ಯಕ್ಷರಾಗ್ತಾರೆ.
ಅದೇ ಅದೇ ಅವರೆಲ್ಲ ಚರ್ಚೆ ಮಾಡಿ, ಆ ಹದಿಮೂರು ಜನ ಕೂತು ಯಾರಿಗೆ ಮಾಡ್ಬೇಕಂತ ಚರ್ಚೆ ಮಾಡಿ ನಿರ್ಣಯ ತಗೊಳ್ತಾರೆ. ಓಕೆ, thank you.
Chikkodi ಲೋಕಸಭೆಗೆ ಅಧ್ಯಕ್ಷ ಸ್ಥಾನ ಬರ್ತಾ ಇದೆ.
ಯಾವ್ದು?
ಪ್ರತಿ ಬಾರಿ ಚಿಕ್ಕೋಡಿ ಲೋಕಸಭೆಗೆ ಹೋಗ್ತಾ ಇದೆ, ಈ ಸಲ ಬೆಳಗಾವಿ ಲೋಕಸಭೆಗೆ.
ಇಲ್ಲ ನೋಡೋಣ, ಅದು ಹದಿಮೂರು ಜನ ಬಿಟ್ಟಿದ್ದಾರೆ, ಯಾರಿಗೆ ಆಯ್ಕೆ ಮಾಡ್ತಾರೆ ಅದು. Thank you.